ನೀವು ತೋರಿಸಿದಂತಹ ಆ ತುಣುಕು ನಂಗೊಂಥರ ಏನೋ ಮಾತೇ ಬರಲಿಲ್ಲ, ಏನು ನೋಡ್ತಾ ಇದ್ದೀನಿ ನಾನು, ಏನಾಗ್ತಾ ಇದೆ ಅಂತ ಒಂಥರ ಅನಿಸ್ಬಿಡ್ತು. 100% ಜನರಿಗೂ ಕೂಡ ಅದು ಆ ಫೀಲ್ ಆಗಬಹುದು ಅಂತ ಅನಿಸುತ್ತೆ ಈ ಸಿನಿಮಾ ರಿಲೀಸ್ ಆದ ಬಳಿಕ. ಮೊದಲ ರಿಯಾಕ್ಷನ್ ಸರ್?
ಖಂಡಿತ, ಅಂದರೆ ಸಿನಿಮಾದ ತುಣುಕನ್ನು ಏನು ಶೋರೀಲ್ನ ನಿಮ್ಗೆ ತೋರಿಸಿದ ಉದ್ದೇಶವೇ ನಮಗೂ ಸಿನಿಮಾ ಮಾಡುವವರಿಗೂ ಜನರಿಗೂ ಮಧ್ಯ ಬ್ರಿಡ್ಜ್ ನೀವೇ. ನಿಮಗೆ ನಿಮ್ಮೊಳಗೆ ಆ ಕಾನ್ಫಿಡೆನ್ಸ್ ತರಬೇಕು, ನಿಮಗೂ ಅದು ಖುಷಿ ಕೊಡಬೇಕು ಅಂತ. ಸಾಕಷ್ಟು ಸಿನಿಮಾಗಳನ್ನು ನೋಡಿರ್ತೀರ, ಇದು ಸಿನಿಮಾ ಅನ್ನೋ ದೃಷ್ಟಿಕೋನದಲ್ಲಿ ನಾವು ಮಾಡಿಲ್ಲ. ನಮ್ಮೆಲ್ಲರ ಜವಾಬ್ದಾರಿ ಕರ್ನಾಟಕದ ಒಂದು ಗಂಡು ಮೆಟ್ಟಿನ ಕಲೆ, ಕರಾವಳಿಯ ಒಂದು ಮೂರು ಜಿಲ್ಲೆಗೆ ಸೀಮಿತ ಆಗಿದೆ. ಇದು ಅದನ್ನು ದಾಟಿ ಇಡೀ ಪ್ರಪಂಚಕ್ಕೆ ಇದು ತಿಳಿಯುವ ಮಟ್ಟಕ್ಕೆ ನಡಿಬೇಕು, ಇದರ ವಿಸ್ತಾರ ಆ ಮಟ್ಟಕ್ಕೆ ಆಗಬೇಕು ಅಂತ ಉದ್ದೇಶ. ಸತತ ಒಂದೂವರೆ ವರ್ಷದಿಂದ ಇದರ ಹಿಂದೆ ವರ್ಕ್ ಮಾಡಿದ್ದೀವಿ, ಪ್ರೀ ವರ್ಕಿಂದ ಹಿಡಿದೆಲ್ಲದು ಒಂದು 12 ವರ್ಷದ ಕನಸು ಇದು ಜನರಿಗೆ ತೋರಿಸ್ಬೇಕು ಅಂತ ನಮ್ಮ ಆಸೆ.
ಓಕೆ ಸರ್, ಅಲ್ಲಿ ಓದ್ತಾ ಇದ್ದೆ ನಾನು, ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಂಪೂರ್ಣ ಯಕ್ಷಗಾನ ವೈಭವವನ್ನು ಬೆಳ್ಳಿತೆರೆಯ ಮೇಲೆ ನೋಡುವಂಥ ಅವಕಾಶ ನಮಗೆ ಸಿಗ್ತಾ ಇರುವಂಥದ್ದು, ನಮಗದು ಲಕ್ಕಿ ಅಂತ ಅನಿಸುತ್ತೆ ನನಗೆ. ಆ್ಯಂಡ್ ನೀವು ಜಸ್ಟ್ ಆ ತುಣುಕಿ ನಮ್ಗೆ ಆ ಥರ ಮಾಡಿದ್ರೆ ಇಡೀ ಸಿನಿಮಾ ನಮ್ಮನ್ನು ಯಾವ ಲೆವೆಲ್ಗೆ ಕೂರಿಸ್ಬೋದು, ಯಾವ ಲೆವೆಲ್ಗೆ ನಮ್ಗೆ ಕಾಡಬಹುದು ಅನ್ನೋದೊಂದು ಕಲ್ಪನೆ ಶುರು ಆಗ್ಬಿಟ್ಟಿದೆ ನನಗೆ. ಸರ್, ಈ ಉದ್ದೇಶ ಯಾಕೆ ಬಂತು, ಈ ಥರದ ಸಿನಿಮಾ ಯಾಕೆ ಮಾಡಬೇಕು ಅಂತ ಯಾಕೆ ಬಂತು? ಆ್ಯಂಡ್ ನಿಮ್ಮನ್ನು ಆಗಲೇ ಹೇಳ್ತಾ ಇದ್ದೆ ನಾನು, ಸರ್ ಸರಳವಾಗಿ ಇರ್ತೀರಾ, ಹೆಂಗೆ ಸಾಧ್ಯ ನೀವು ಬಹುಮುಖ ಪ್ರತಿಭೆ, ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀರಾ ಮ್ಯೂಸಿಕ್ ಅಂತ ಬಂದಾಗ, ಇದಕ್ಕೆ ಡೈರೆಕ್ಷನಲ್ಲೂ ಕೂಡ 100% ಹಿಸ್ಟ್ರಿ ಕ್ರಿಯೇಟ್ ಮಾಡೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಏನು ಹೇಳ್ತೀರಾ ಸರ್?
ಈ ನಾರ್ಮಲಾಗಿ ಕಮರ್ಷಿಯಲ್ ಸಿನಿಮಾ ಅಂತ ನಾವು ಮಾಡೇ ಮಾಡ್ತೀವಿ. ನಂದು ಇದು 6ನೇ ಸಿನಿಮಾ.
ಹೌದು.
ಈ ಸಿನಿಮಾ ಬಂದವಾಗ ನನಗೆ ಈ ಟಿಪಿಕಲ್ ಡೈರೆಕ್ಷನು ಇದೆಲ್ಲ ಆ್ಯಂಗಲ್ಗಿಂತ ಇಂಪಾರ್ಟೆಂಟ್ ನನಗನ್ಸಿದ್ದು,
ಹ್ಮ್.
ಇಷ್ಟು ವರ್ಷಗಳ ಕಾಲ ಫ್ರಮ್ ಚೈಲ್ಡ್ಹುಡ್ ಈ ಭೂಮಿ ನಮ್ಮ ಕರಾವಳಿ ಮಣ್ಣಿನಲ್ಲಿ ಹುಟ್ಟಿದ ಮೇಲೆ ಅಲ್ಲಿನಿಂದ ಇಲ್ಲಿ ತನಕನೂ ಆ ಸಂಗೀತವನ್ನು ಅದನ್ನು ಕೇಳಿ ಆಸ್ವಾದಿಸಿ ಅದರಿಂದ ಇವತ್ತಿಗೆ ಏನಾದರೂ ಒಂದು ಸಾಧನೆಯಲ್ಲಿ ಒಂದು 2 ರೂಪಾಯಿ ಆ ಕಡೆ ಸಂಪಾದನೆ ಮಾಡಿ 2 ರೂಪಾಯಿ ಹೆಸರು ಸಂಪಾದನೆ ಮಾಡಿದ್ದೀನಿ ಅಂದರೆ ಇವೆಲ್ಲದ 100ಕ್ಕೆ 200% ಕ್ರೆಡಿಟು ಯಕ್ಷಗಾನಕ್ಕೆ ಹೋಗುತ್ತೆ.
ಹ್ಮ್. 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 ಹ್ಮ್.
ನಮಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ನಮ್ಮ ಒಳಗಡೆ ಒಂದು ಯಕ್ಷಗಾನದ ನಾದವನ್ನು ಅದು ಕ್ರಿಯೇಟ್ ಮಾಡಿದೆ ಆಲ್ರೆಡಿ.
ಹ್ಮ್. ಹ್ಮ್.
ಇದಕ್ಕೊಂದು ಕ್ರೆಡಿಟ್ ಇದಕ್ಕೊಂದು ಸರಿಯಾದ ವೇದಿಕೆ ಕ್ರಿಯೇಟ್ ಆಗಬೇಕು. ಇದನ್ನು ಒಂದು ಮತ್ತೆ ಪುನಃ ನಾನು ನನ್ನ ಜವಾಬ್ದಾರಿ ಇದನ್ನು ಪರಿಚಯ ಮಾಡಿಸ್ಬೇಕು ಎಲ್ಲರಿಗೂ.
ಹ್ಮ್. ಹ್ಮ್.
ನಾನು ಕಂಡಂಥ, ನಾನು ಅನುಭವಿಸಿದಂಥ ಏನು ಸಂಗೀತದ ಒಂದು ಝಲಕ್ ಇದರಲ್ಲಿ ಏನಿದೆ, ಅದ್ರ ಜೊತೆಗೆ ಎಷ್ಟೊಂದು ವಿಷಯಗಳು ಇದ್ರ ಒಳಗಡೆ ಇದೆ.
ಹ್ಮ್. ಹ್ಮ್.
ಹಿಸ್ಟಾರಿಕಲ್ ವಿಷಯಗಳನ್ನು, ಪೌರಾಣಿಕ ವಿಷಯಗಳನ್ನು ತಿಳಿಯುವಂಥ ಒಂದು ಅದ್ಭುತವಾದಂಥ ಆರ್ಟ್.
ಹ್ಮ್. ಹ್ಮ್.
ಅದಾದಮೇಲೆ ಆ ವಿಜುವಲ್ ಬ್ಯೂಟಿ, ಅದರ ವೇಷದ ಭೂಷಣದ ಬ್ಯೂಟಿ, ಒಂದು ಫೈನೆಸ್ಟ್ ಆರ್ಟ್.
ಹೌದು. ಹ್ಮ್.
ನಮ್ಮ ಕಣ್ಣಿಗೆ ಹತ್ರ ಹತ್ರ ಅಷ್ಟು ಸಾವಿರಾರು ವರ್ಷಗಳಿಂದ ಇಲ್ಲಿ ತನಕ ನಾವು ಅದು ಕ್ಯಾರಿಯಾಗಿ ಬಂದಿದೆ ಅಂದರೆ ಇದು ನಮ್ಮ ಜವಾಬ್ದಾರಿ ಮುಂದಿನ ಜನ್ರೇಷನ್ವರಿಗೂ ಇದನ್ನು ತಿಳಿಪಡಿಸ್ಬೇಕು.
ಹ್ಮ್. ಹ್ಮ್.
ಅದ್ರ ಜೊತೆಗೆ ವಾಕ್ಚಾತುರ್ಯ ಯಕ್ಷಗಾನ ನಮ್ಮ ಕರಾವಳಿಗರಿಗೆ ಇದು ನನ್ನ ಲೆಕ್ಕದಲ್ಲಿ ಇದು ನಮಗೆ ಬಯಸದೆ ಬಂದ ಭಾಗ್ಯ, ನಾವು ಪುಣ್ಯವಂತರು, ನಮಗೆ ಈ ಕಲೆ ಸಿಕ್ಕಿದೆ ಅಂತಲ್ಲ.
ಹೌದು. ಹ್ಮ್. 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 ಹೌದು. ಹ್ಮ್.
ಇದು ಉಳಿದವರು ಇದನ್ನು ಈ ಸವಿಯನ್ನು ಸವಿಯುವಂಥ ಭಾಗ್ಯ ಅವ್ರಿಗೆ ಸಿಗಲಿ ಅಂತ ನನ್ನ ಉದ್ದೇಶ.
ಹ್ಮ್. ಹ್ಮ್. ಓಕೆ.
ಇದು ಕರಾವಳಿಗೆ ಸೀಮಿತ ಆಗದೆ ಇದು ಕರ್ನಾಟಕದ ರೆಪ್ರೆಸೆಂಟಿಂಗ್ ಕಲೆ ಇದು.
ಹ್ಮ್. ಓಕೆ.
ಕರ್ನಾಟಕನ ನೀವು ಎಲ್ಲೇ ರೆಪ್ರೆಸೆಂಟ್ ಮಾಡ್ಬೇಕನ್ನೋ ಹೇಳಿದ್ರು ನಮ್ಮ ಅಲ್ಲಿ ಎಲ್ಲರಿಗೂ ಯಕ್ಷಗಾನದ ವೇಷ ಇರುತ್ತೆ, ಹಿಂಗೆ ಮೂರ್ತಿ ಇರುತ್ತೆ, ಕಿರೀಟ ಹಾಕಿರ್ತಾರೆ.
ಹಾಂ, ಹಾಂ. ಹೌದು.
ಬಟ್ ಜನರಿಗೆ ಅದು ಏನಂತ ಗೊತ್ತಾಗಬೇಕು. ಬರೀ ಯಕ್ಷಗಾನ ಹೆಸರು ಮಾತ್ರ ಕೇಳಿರ್ತಾರೆ.
ಹ್ಮ್.
6 ಗಂಟೆ ಕಾಲ ಅದನ್ನು ಕೂತು ನೋಡುವಂಥ ತಾಳ್ಮೆ ಯಾರಿಗೂ ಇರುವುದಿಲ್ಲ ಈ ಕಾಲಘಟ್ಟದಲ್ಲಿ.
ಖಂಡಿತ. ಹೌದು ಸರ್.
ಈಗಂದರೆ ಎಲ್ಲರೂ ರೀಲ್ಸಲ್ಲಿ ಬಂದು 30 ಸೆಕೆಂಡನ್ನೇ ಈಗ ಫಾಸ್ಟ್ ಫಾರ್ವರ್ಡಲ್ಲಿ ನೋಡುವಂಥ ಕಾಲಘಟ್ಟಕ್ಕೆ ನಾವು ಬಂದು ಕೂತಿದ್ದೇವೆ.
ಹ್ಮ್. ಹ್ಮ್. ಹೌದು, ಹೌದು.
ಇದನ್ನು ಒಂದು ವ್ಯವಸ್ಥಿತವಾಗಿ ನೋಡೋ ಥರ ಆಗಬೇಕು.
ಹ್ಮ್.
ಆ ಕಲ್ಪನೆ ಹುಟ್ಟಬೇಕು ಅವರಿಗೆ.
ಹ್ಮ್.
ಚೌಕಿಯಲ್ಲಿದ್ದಂಥ ನಾಲ್ಕು ಕಂಬದ ಒಳಗಡೆ ಇರುವಂಥ ಕಲ್ಪನೆ ನಾವು ಆ ಭಾಗದಲ್ಲಿ ಇರೋದ್ರಿಂದ ನಮಗೆ ಅವನು ಹೇಳಬೇಕಾದ್ರೆ ಗೊತ್ತಾಗ್ತಿತ್ತು.
ಹ್ಮ್. ಹ್ಮ್.
ಏನು ಕಲಾವಿದರು ಹೇಳಬೇಕಾದ್ರೆ ಇಲ್ಲಿ ಆಸ್ಥಾನ ಹೀಗಿದೆ, ಎಲ್ಲ ಆಗಿದೆ, ಇದರಲ್ಲಿ ಹಂಸಗಳು ಓಡಾಡ್ತಾ ಇದ್ವು, ಏನು ಕೆಳಗಡೆ ರತ್ನಕಂಬಳಿಯನ್ನು ಹಾಸಿದ್ರು, ಈ ಥರ ಹೇಳಿದಾಗ ಸಿಂಹಾಸನ ಹೀಗಿತ್ತು ಅಂತ ಹೇಳಿದವಾಗ ಅವರ ಮಾತುಗಾರಿಕೆಯಲ್ಲಿ ಕಲ್ಪನೆಗಳನ್ನು ಹುಟ್ಟಿಸ್ತಾ ಇದ್ರು.
ಹ್ಮ್. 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 ಹೌದು.
ಆ ಕಲ್ಪನೆಗಳನ್ನು ಮತ್ತೆ ಪುನಃ ಏನು ಪ್ರಾಕ್ಟಿಕಲಿ ತಗೊಂಬಂದರೆ ಹೇಗಿರುತ್ತೆ ಅಂತ ನಾನು ಈ ಸಿನಿಮಾ ಕೈಗೆತ್ಕೊಂಡೆ.
ಹ್ಮ್. ಹ್ಮ್.
ಅದೇ ರೀತಿಯಲ್ಲಿ ಭಗವಂತನ ಆಶೀರ್ವಾದ, ಯಕ್ಷಗಾನದ ಒಂದು ದೈವಿ ಕಲೆಯ ಒಂದು ಆಶೀರ್ವಾದ, ಉಳಿದೆಲ್ಲವನ್ನು ಅದೇ ಕ್ಯಾರಿ ಮಾಡ್ಕೊಂಡು ತಗೊಂಬಂದಿದೆ ಇಲ್ಲಿ ತನಕ.
ಹ್ಮ್. ಓಕೆ.
ಒಂದು ಯಕ್ಷಗಾನವನ್ನು ಎಲ್ಲರಿಗೂ ಪರಿಚಯ ಮಾಡಬೇಕನ್ನೋದೇ ಮುಖ್ಯ ಉದ್ದೇಶ.
Super sir.
ಇದು ಸಿನಿಮಾ ಅಂತ ನಾನು ಏನು ಯಕ್ಷ ಸಿನಿಮಾ.
ಹ್ಮ್. ಯಕ್ಷ ಸಿನಿಮಾ.